ಇವತ್ತೊಂದು ವಿಶೇಷವಾದಂಥ ಸಂತೋಷ ಏನಂತಂದ್ರೆ, ಈ ಒಂದು ತಾಲೂಕು ಆಫೀಸಿನ, ತಾಲೂಕು ಕಚೇರಿನ ಆವರಣ ಅಲ್ಲಿತ್ತು ನಾವೇನು ಈ ಕಾರ್ಯಕ್ರಮನ ಮಾಡ್ತಾ ಇದೀವಿ, ಸುಮಾರು 20-25 ವರ್ಷದಿಂದ ಸನ್ಮಾನ್ಯ BN ಬಚ್ಚೇಗೌಡರು ಕಟ್ಟಿದಂತ ಒಂದು ಕಟ್ಟಡ. ಆದ್ರೆ ಇವತ್ತು ಕಾಲಕ್ರಮೇಣವಾಗಿ ಏನು ಹೊಸಕೋಟೆ ತಾಲೂಕು ಬೆಳ್ಕೊಂಡು ಬಂದಿದೆ, ಬೆಂಗಳೂರಿನ ಭಾಗವಾಗಿ ಇದೇನು ಆಗ್ತಾ ಇದೆ, ಪರಿವರ್ತನೆ ಆಗ್ತಾ ಇದೆ. ತಾಲೂಕು ಕಚೇರಿ ಕೂಡ 2025ನೇ ಇಸ್ವಿಗೆ ಸೂಕ್ತವಾದಂತಹ ಕಚೇರಿ ಆಗಬೇಕು ಅಂತೇಳಿ ಕಂದಾಯ ಸಚಿವರಾದಂತಹ ಸನ್ಮಾನ್ಯ ಕೃಷ್ಣ ಬೈರೇಗೌಡರು, ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣವರು, DK ಶಿವಕುಮಾರಣ್ಣವರು ಎಲ್ಲರೂ ಕೂಡ ಮನ್ಸು ಮಾಡಿ ಇವತ್ತು ಹೊಸಕೋಟೆ ತಾಲೂಕಿಗೆ ಇವತ್ತಿನ ಕಾಲಘಟ್ಟಕ್ಕೆ ಬೇಕಾದಂತ ಸುಸಜ್ಜಿತವಾದಂತಹ ಸುಮಾರು 16 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಪ್ರಜಾಸೌಧ ಅಂತ ಅವರು ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಕಟ್ಟಡಗಳನ್ನು ಕೂಡ ಏನ್ ನಮ್ಮ ಸಬ್ ರಿಜಿಸ್ಟ್ರಾರ್ ಆಫೀಸ್ ಆಗಿರ್ಬೋದು, ತಹಶೀಲ್ದಾರ್ ಆಫೀಸ್ ಆಗಿರ್ಬೋದು, DDLR office ಆಗಿರ್ಬೋದು, ADLR office ಆಗಿರ್ಬೋದು, ಟ್ರೆಷರಿ ಆಫೀಸ್ ಆಗಿರ್ಬೋದು, ಇನ್ನ ಕೆಲವೊಂದು ಸರ್ಕಾರಿ ಕಚೇರಿಗಳು ಯಾರ್ಯಾರು ಬಾಡಿಗೆಗಳಲ್ಲಿ ನಡೆಸ್ತಾ ಇದ್ದಾರೆ, ಆ ಎಲ್ಲ ಕಚೇರಿಗಳನ್ನು ಕೂಡ ಒಂದು ಆವರಣದಲ್ಲಿ ತಂದು ಪ್ರಜಾಸೌಧ ಅಂತ ಮಾಡಿ ಸಾರ್ವಜನಿಕರು ಈ ಒಂದು ನಾಲ್ಕು ಗೋಡೆ ಮಧ್ಯೆ ಬಂದ್ರೆ ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗಂಗೆ ವ್ಯವಸ್ಥೆನೇನ್ ಮಾಡಬೇಕು, ಆ ವ್ಯವಸ್ಥೆನ ಇವತ್ತು ಯಾರಾದ್ರೂ ಮಾಡಿಕೊಟ್ಟಿದ್ರೆ ಸನ್ಮಾನ್ಯ ಸಿದ್ದರಾಮಣ್ಣವರು, DK ಶಿವಕುಮಾರಣ್ಣವರ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಈಗಾಗಲೇ ಹೇಳ್ದಂಗೆ ಕಳೆದ 2 ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ಹೊಸಕೋಟೆ ತಾಲೂಕಿಗೆ ಮಾಡಿದೀವಿ. ಮುಂದಿನ 3 ವರ್ಷದಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ತಾಲೂಕಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಮಾಡಂತದ್ದಿದೆ. ಅವೆಲ್ಲವಕ್ಕೂ ಕೂಡ ನಾನು ನಿಮ್ ಜೊತೆ ಇರ್ತೀನಿ ಅಂತೇಳಿ ತಾವು ಆಶೀರ್ವಾದ ಮಾಡಿ ಹೊಸಕೋಟೆ ತಾಲೂಕಿನ ಶಾಸಕನಾಗಂತ ಸೌಭಾಗ್ಯ ಕೊಟ್ಟಿದ್ರ ತಮಗೆ ಧನ್ಯವಾದಗಳು ಹೇಳಿ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ.